ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತವಾಗುವಂತಹ ಜನರಲ್ ನಾಲೆಜ್ ಕ್ವಶನ್ಸ್. ಇವಾಗ ನೋಡಿ, ಅರವತ್ತು ಎಪ್ಪತ್ತರ ತನಕ ಆಗಿದೆ. ಇವಾಗ ಎಪ್ಪತ್ತೊಂದರಿಂದ ನೋಡೋಣ. ನೋಡಿ, ಗಣೇಶನ ಪತ್ನಿಯರು ಯಾರು? ಪ್ರಶ್ನೆ ಎಪ್ಪತ್ತೊಂದು, ಗಣೇಶನ ಪತ್ನಿಯರು ಯಾರು? ಉತ್ತರ ರಿದ್ಧಿ ಸಿದ್ಧಿ. ರಿದ್ಧಿ ಸಿದ್ಧಿ. ಪ್ರಶ್ನೆ ಎಪ್ಪತ್ತೆರಡು, ಗಣೇಶನ ಮಕ್ಕಳ ಹೆಸರೇನು? ಗಣೇಶನ ಮಕ್ಕಳ ಹೆಸರೇನು? ಉತ್ತರ ಶುಭ ಲಾಭ. ಶುಭ ಲಾಭ. ಪ್ರಶ್ನೆ ಎಪ್ಪತ್ತ್ಮೂರು, ಗಣೇಶನ ವಾಹನ ಯಾವುದು? ಗಣೇಶನ ವಾಹನ ಯಾವುದು? ಉತ್ತರ ಮೂಷಿಕ. ಮೂಷಿಕ ಅಂದರೆ ಇಲಿ. ಪ್ರಶ್ನೆ ಎಪ್ಪತ್ನಾಲ್ಕು, ಗಣೇಶನ ತಂದೆ ತಾಯಿಯ ಹೆಸರೇನು? ಗಣೇಶನ ತಂದೆ ತಾಯಿಯ ಹೆಸರೇನು? ಉತ್ತರ ಶಿವ ಮತ್ತು ಪಾರ್ವತಿ. ಶಿವ ಮತ್ತು ಪಾರ್ವತಿ. ಪ್ರಶ್ನೆ ಎಪ್ಪತ್ತೈದು, ಗಣೇಶನಿಗೆ ಇಷ್ಟವಾದ ಸಿಹಿ ತಿಂಡಿ ಯಾವುದು? ಗಣೇಶನಿಗೆ ಇಷ್ಟವಾದ ಸಿಹಿ ತಿಂಡಿ ಯಾವುದು? ಉತ್ತರ ಮೋದಕ. ಮೋದಕ. ಪ್ರಶ್ನೆ ಎಪ್ಪತ್ತಾರು, ಶ್ರೀಕೃಷ್ಣನಿಗೆ ಜನ್ಮ ನೀಡಿದವರು ಯಾರು? ಶ್ರೀಕೃಷ್ಣನಿಗೆ ಜನ್ಮ ನೀಡಿದವರು ಯಾರು? ಉತ್ತರ ದೇವಕಿ. ಉತ್ತರ ದೇವಕಿ. ಪ್ರಶ್ನೆ ಎಪ್ಪತ್ತೇಳು, ಕೃಷ್ಣನು ಯಾ ಕೃಷ್ಣನು ದೇವಕಿಯ ಎಷ್ಟನೇ ಮಗ? ಕೃಷ್ಣನು ದೇವಕಿಯ ಎಷ್ಟನೇ ಮಗ? ಉತ್ತರ ಎಂಟನೇ ಮಗ. ಎಂಟನೇ ಮಗ. ಪ್ರಶ್ನೆ ಎಪ್ಪತ್ತೆಂಟು, ಕೃಷ್ಣ ಯಾವ ಯಾವ ಯುಗದಲ್ಲಿ ಜನಿಸಿದ? ಕೃಷ್ಣ ಯಾವ ಯಾವ ಯುಗದಲ್ಲಿ ಜನಿಸಿದ? ಉತ್ತರ ದ್ವಾಪರ ಯುಗದಲ್ಲಿ ಜನಿಸಿದ. ಉತ್ತರ ದ್ವಾಪರ ಯುಗದಲ್ಲಿ ಜನಿಸಿದ. ಪ್ರಶ್ನೆ ಎಪ್ಪತ್ತೊಂಬತ್ತು, ಶ್ರೀಕೃಷ್ಣನ ಗುರು ಯಾರು? ಶ್ರೀಕೃಷ್ಣನ ಗುರು ಯಾರು? ಸಾಂದೀಪನಿ ಗುರು. ಉತ್ತರ ಸಾಂದೀಪನಿ ಗುರು. ಪ್ರಶ್ನೆ ಎಂಬತ್ತು, ಕೃಷ್ಣನು ಯಾವ ರಾಜ್ಯವನ್ನು ಆಳಿದನು? ಕೃಷ್ಣನು ಯಾವ ರಾಜ್ಯವನ್ನು ಆಳಿದನು? ಉತ್ತರ ದ್ವಾರಕ ರಾಜ್ಯ. ಉತ್ತರ ದ್ವಾರಕ ರಾಜ್ಯ. ನೋಡಿ, ಈಗ ಎಲ್ಲ ಕ್ವಶನ್ ಪ್ರಶ್ನೆಗಳನ್ನು ಒಂದ್ಸಲ ನೋಡ್ಕೊಂಡು ಬರೋಣ.
ನೋಡಿ, ಎಲ್ಲ ಪ್ರಶ್ನೆಗಳಿಗೆ ಒಂದು ಸಲ ಕಣ್ಣಾಕಿ. ನೋಡಿ, ಗಣೇಶನ ಹಬ್ಬ ಅಲ್ವಾ, ಗಣೇಶನ ಬಗ್ಗೆ ಇಷ್ಟಾದರೂ ನಮಗೆ ಗೊತ್ತಿರಬೇಕಲ್ವಾ? ಅದಕ್ಕೆ ಗಣೇಶನಿಗೆ ಸಂಬಂಧಪಟ್ಟಂತಹ ನಾಲ್ಕೈದು ಪ್ರಶ್ನೆಗಳನ್ನು ನೋಡಿ. Thank you.